ಕೇಸರಿಯ ಮಹತ್ವ. ಕೇಸರಿಯು ಅದೇ ಹೆಸರಿನ ಸಸ್ಯಗಳಲ್ಲಿ ಬಿಡುವ ಪುಷ್ಪಗಳಿಂದ ಆರಿಸಿ ತೆಗೆಯಲಾಗುವ ಕುಸುಮವೇ ಆಗಿರುವುದು. ಸುಗಂಧ ಸೂಸುವ ಕೆಂಪು ಮಿಶ್ರಿತ ಹಳದಿ ಬಣ್ಣವುಳ್ಳ ಸ್ವಾದಭರಿತ ಸಾಂಬಾರ ಕೇಸರಿ. ಇದರಲ್ಲಿ ಶಾಹಿ ಕೇಸರಿ ಎಂಬುದು ಶ್ರೇಷ್ಠ ಗುಣಮಟ್ಟದ್ದಾಗಿರುವುದು. ಕೇಸರಿ ಮಿಶ್ರಿತ ಹಾಲು ಸೇವಿಸುವ ಮಕ್ಕಳಿಗೆ ಶೀತವಾಗುವುದಿಲ್ಲ. ಹಾಗೂ ಬಿಸಿ ಹಾಲಿಗೆ ಒಂದೆರಡು ಎಸಳು ಕೇಸರಿ ಸೇರಿಸಿ ಸೇವಿಸುವುದು ಆರೋಗ್ಯ ಸದಾಕಾಲ ಉತ್ತಮವಾಗಿರುವುದು. ಕೇಸರಿಯನ್ನು ತಣ್ಣೀರಿನಲ್ಲಿ ನೆನೆಸಿ ಜೇನುತುಪ್ಪದೊಂದಿಗೆ ಸೇವಿಸಿದರೆ ಮೂತ್ರದೋಷಗಳು ನಿವಾರಣೆಯಾಗುವು. ಕೇಸರಿಯನ್ನು ತುಪ್ಪದೊಂದಿಗೆ ಸೇವಿಸಿದರೆ ಮಧುಮೇಹ ರೋಗದಲ್ಲಿ ಗುಣ ಕಂಡುಬರುವುದು. ಮನೋರೋಗಿಗಳಿಗೆ ಕೇಸರಿಯ ಸೇವನೆಯಿಂದ ಉತ್ತಮ ಪರಿಹಾರ ದೊರಕುವುದು. ಇದರ ಬಣ್ಣ, ಸ್ವಾದ ಹಾಗೂ ಸುಗಂಧದ ದೆಸೆಯಿಂದ ಕೇಸರಿಯನ್ನು ಸಿಹಿ ತಿನಿಸುಗಳ ತಯಾರಿಕೆಯಲ್ಲಿ ಬಳಸುವುದಾದರೂ ಇದೊಂದು ದಿವ್ಯ ಔಷಧ. ಗರ್ಭಿಣಿಯರು 3ರಿಂದ 4 ಎಸಳು ಪ್ರತಿದಿನ ಒಂದು ಲೋಟ ಬಿಸಿ ಹಾಲಿಗೆ ಹಾಕಿ ಕುಡಿಯುವುದರಿಂದ ಮಗುವಿನ ಬಣ್ಣ ಬಿಳಿ ಬರುವುದು. ಕೇಸರಿಯನ್ನು ಮಿತವಾಗಿ ಬಳಸಬೇಕು.